ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ವಿಷಯ ಹೇಳತ್ತೀನಿ ಅಂದ್ರೆ, ಇವನ್ನೇನು ಫಿಫ್ಟೀನ್ ಡೇಸಲ್ಲಿ ಸ್ಕೂಲು ಸ್ಟಾರ್ಟ್ ಆಗ್ತಾವೆ. ಸ್ಕೂಲ್ ಸ್ಟಾರ್ಟ್ ಆಗಬೇಕು ಅಂದ್ರೆ ಇವಾಗ ಮೊದಲೇ ಎಲ್ಲ ಪೇರೆಂಟ್ಸು ಏನು ಯೋಚನೆ ಮಾಡ್ತಿರ್ತಾರೆ ಅಂದ್ರೆ, ಟ್ಯೂಷನ್ ಕ್ಲಾಸಿಗೆ ಎಲ್ಲಿ ಸೇರಿಸ್ಬೇಕು, ಟ್ಯೂಷನ್ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಆಯ್ಕೆ ಮಾಡ್ಕೋತಿರ್ತಾರೆ. ಯಾಕೆ ನಾನು ಇವಾಗ ಹೇಳ್ತಾ ಇರೋದು ಒನ್ ಟು ಸೆವೆನ್ ತನಕ ಮಕ್ಳಿಗೆ ಟ್ಯೂಷನ್ ಆಯ್ಕೆ ಮಾಡೋರಿಗೆ ಹೇಳ್ತಾ ಇರೋದು. ಯಾಕಂದ್ರೆ ಒಂದಿಷ್ಟು ಜನ ಹೆಂಗಿರ್ತಾರ ಅಂದ್ರೆ, ಟ್ಯೂಷನ್ ಹೇಳೋರು ಕ್ವಾಲಿಫಿಕೇಷನ್ ನೋಡಿರ್ದಿಲ್ಲ, ಸುಮ್ಮನೆ ಯಾರೋ ನನ್ನ ಫ್ರೆಂಡ್ ಮಕ್ಳು ಕಳಿಸಿದ್ರು ಅಂತ ಕಳ್ಸೋರು ಒಂದಿಷ್ಟು ಜನ ಅದಾರ. ಇನ್ನೊಂದು ಸ್ವಲ್ಪ ಜನ ಹೆಂಗಂದ್ರೆ ಹೋಮ್ವರ್ಕ್ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಹೋಮ್ವರ್ಕ್ ಮಾಡ್ಕೊಂಬರ್ಲಿ ಅನ್ನೋರು ಇದ್ದಾರೆ. ಇನ್ನು ಸ್ವಲ್ಪ ಜನ ಹೆಂಗಂದ್ರೆ ದುಡ್ಡು ಹೋದ್ರೋಗಿರ್ತೈತಿ, ಹೋಗಿ ಕುತ್ಕೊಂಬಂದ್ರು ಏನೋ ಒಂದು ಕಲ್ತಿರ್ತಾನ ಅನ್ನೋದಿರುತ್ತೆ. ಆ ರೀತಿ ಯಾರು ಪೇರೆಂಟ್ಸು ಯೋಚನೆ ಮಾಡದೆ ಟ್ಯೂಷನ್ಗೆ ಕಳಿಸ್ಬೇಡ್ರಿ. ಫಸ್ಟ್ ಒಂದು ಟ್ಯೂಷನ್ ಕಳಿಸ್ತೀವಿ ಅಂದ್ರೆ ನ ಆ tuition ma'am tuition ma'am qualification ಏನು ಅನ್ನೋದು ತಿಳ್ಕೊಡ್ರಿ. ಯಾಕಂದರೆ ಎಲ್ಲರೂ ಟ್ಯೂಷನ್ ಮಾಡ್ತಾರೆ. ಇವಾಗ ಟ್ಯೂಷನ್ ಮಾಡ್ತಾರ ಅಂದಾರ ಅವರು ಕ್ವಾಲಿಫೈಡ್ ಇದ್ದರೂ ಸರಿ, ಒಬ್ಬೊಬ್ರು ಪಿ ಯು ಸಿ ಮುಗಿಸ್ತವರು ಮಾಡ್ತಾರೆ, ಒಂದಿಷ್ಟು ಜನ ಡಿಗ್ರಿ ಮುಗಿಸ್ತವರು ಮಾಡ್ತಾರೆ. ಯಾಕಂದ್ರೆ ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಇರೋರಿಗೂ ಅನುಭವ ಬೇರೆ ಇರುತ್ತೆ, ಎಕ್ಸ್ಪೀರಿಯನ್ಸ್ ಇರದೇ ಇರೋರಿಗೂ ಬೇರೆ ಇರುತ್ತೆ. ಇವಾಗ ಒನ್ ಟು ಸೆವೆಂತು ಅಂದ್ರೆ ಯಾವ ರೀತಿ ಅಂದ್ರೆ ಅವರು ಟ್ಯೂಷನ್ ಮ್ಯಾಮ್ ಇರಲಿ, ಸ್ಕೂಲ್ ಮ್ಯಾಮ್ ಇರಲಿ, ಯಾವುದಂದ್ರೆ ತಾಯಿ ಪ್ರೀತಿ ತೋರಿಸುವಂಥವ್ರು ಆಗಿರಬೇಕು. ಯಾಕಂದ್ರೆ ಚಿಕ್ಕ ಮಕ್ಕಳು ಈಗ ಒನ್ ಟು ಫಿಫ್ತ್ ತನ ಅಂತೂ ಚಿಕ್ಕವರೇ ಇರ್ತಾರೆ, ಇನ್ನು ಸಿಕ್ಸ್ತು ಸೆವೆಂತು ಮಾತ್ರ ಸ್ವಲ್ಪ ಅವ್ರಿಗೆ ಹೇಳಿದ್ದು ಅರ್ಥಕ್ಕಿರ್ತೈತಿ. ಇನ್ನು ಒನ್ ಟು ಫಿಫ್ತ್ ತನ ಮಕ್ಕಳಿಗೆ ಅವರು ಟ್ಯೂಷನ್ನಿಗೆ ಕಳಿಸ್ತೀರಿ, ಅವಾಗ ಏನು ಹೇಳ್ತೀರಿ ಅಂದ್ರೆ ಹೋಮ್ವರ್ಕ್ ಮಾಡಿಸಿ ಕಳಿಸ್ರಿ ಅಂತ ಹೇಳಬಾರ್ದು. ಅವ್ರು ಫಸ್ಟ್ ಏನು ಕೇಳಬೇಕು, ಈ ಸ್ಟಾರ್ಟಿಂಗ್ ಏನು ನೀವು ಫಸ್ಟ್ ಡೇಯಿಂದ ಟ್ಯೂಷನಿಗೆ ಕಳಿಸ್ತಿರ್ತೀರಿ, ಅವಾಗ ಅವ್ರದ್ದು ಬೇಸಿಕ್ ನೋಡ್ರಿ ಅಂತ ಹೇಳಬೇಕು. ಎಷ್ಟೋ ಮಕ್ಕಳದು ಬೇಸಿಕ್ ನಾಲೆಜೇ ಇರಂಗಿಲ್ಲ. ಒಟ್ಟು ನಮ್ಮ ಹುಡುಗರು ಹೋಮ್ವರ್ಕ್ ಮಾಡಬೇಕು, ಎಕ್ಸಾಮಲ್ಲಿ ರಿಸಲ್ಟ್ ಚೆನ್ನಾಗಿ ಬರಬೇಕು ಅನ್ನೋದು ಒಂದೇ ಇರುತ್ತೆ. ಯಾಕಂದ್ರೆ ಬುನಾದಿನೇ ಸರಿ ಇಲ್ಲ ಅಂದಾಗ ಮೇಲೆ ಬಿಲ್ಡಿಂಗ್ ಕಟ್ಟಕ್ಕಂತೂ ಯಾರ ಕೈಲೇನೂ ಸಾಧ್ಯ ಇಲ್ಲ. ಅದಕ್ಕೆ ಟ್ಯೂಷನ್ ಅನ್ನೋದೇನಂದ್ರೆ ಫರ್ದರ್ ಇನ್ನೊಂದು ಆಯ್ಕೆ ಅಂತ ನಾವು ಆಯ್ಕೊಂಡಿರ್ತೀವಿ. ಯಾಕಂದ್ರೆ ಸಿಲೆಬಸ್ನೆಲ್ಲ ಸ್ಕೂಲಲ್ಲಿ ತಪ್ಪದೆ ಹೇಳೇ ಹೇಳ್ತಾರೆ. ಫ್ರಮ್ ಇದು ಟ್ಯೂಷನಲ್ಲಿ ಏನಂದ್ರೆ ಬೇರೆ ಅದು ಒಂದು ಹೆಚ್ಚಳತಿ ನಾವು ಎಜುಕೇಷನ್ ಕೊಡಿಸ್ತೀವಿ ಅಂದಾಗ ಅವ್ರಿಗೆ ಏನು ಹೇಳ್ಬೇಕು, ನೀವು ಹೆಚ್ಚಳತಿನೇ ಹೇಳ್ರಿ ಅಂತ ಹೇಳಬೇಕು. ಇವಾಗ ಟ್ಯೂಷನ್ ಸ್ಕೂಲಲ್ಲಿರೋದೇ ಹೋಮ್ವರ್ಕು ಮಾಡ್ಕೊಂಬನ್ರಿ ಮತ್ತು ಅಂತ ಈ ರೀತಿ ಮಕ್ಕಳಿಗೆ ಹೇಳಿಬಿಟ್ಟು ಕಳಿಸ್ಬಾರ್ದು. ನೀವು ಇನ್ನೊಂದು ಟ್ಯೂಷನ್ಗೆ ಹೋಗಿರ್ತೀರಲ್ಲ, ಬಿಡಕ್ಕೆ ಹೋಗೋ ಮುಂದೆ ಅವಾಗ ನೀವು ಕೇಳಬೇಕು ಅವರಿಗೆ, ಫಸ್ಟ್ ನಮ್ಮ ಮಕ್ಕಳದು ಬೇಸಿಕ್ ನೋಡ್ರಿ, ಬೇಸಿಕ್ ಮೇಲೆ ನೀವೇ ಆಯ್ಕೆ ಮಾಡ್ಕೊಳ್ರಿ ಅಂತ ಒಂದು ಮಾತು ಅವ್ರಿಗೆ ಹೇಳಿದ್ರೆ ಸಾಕು. ಅವ್ರು ಏನು ಮಾಡ್ಬಿಡ್ತಾರೆ, ಅಂದರೆ ಆ ರೀತಿ ಹೇಳಿದರು ಅಂದ್ರೆ ಆ ಪೇರೆಂಟ್ಸು ಎಜುಕೇಟೆಡ್ ಪೇರೆಂಟ್ಸು ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಮಕ್ಳಿಗೆ ಬೇಸಿಕ್ಕೇ ಇಲ್ಲ ಅಂದ್ರೆ ಮುಂದೆ ಹೆಂಗೆ ಓದ್ತಾರ ಅವರು ಅಂತ ತಿಳ್ಕೊಂಡಾರ ಅನ್ನಂಗೆ ಆಗತ್ತೆ. ಅದಕ್ಕೆ ಫಸ್ಟ್ ಏನು ಮಾಡಬೇಕು ಅಂದ್ರೆ ಮಕ್ಕಳಿಗೆ ಬೇಸಿಕ್ ನೋಡಬೇಕು. ಒನ್ ಟು ಫಿಫ್ತ್ ತನ ಅಂತೂ ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಒಮ್ಮೆ ಲೆಸನಿಂದ ಸ್ಟಾರ್ಟ್ ಮಾಡೋಕ್ಕಂತೂ ಸ್ಕೂಲ್ ಐತೆ ಐತಿ, ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ರೆ ಟ್ಯೂಷನ್ ಮಾಡೋರ್ಗೂ ಹೆಲ್ಪ್ಫುಲ್ ಅಂತ ಹೇಳ್ಬೋದು, ಸ್ಕೂಲಲ್ಲಿನೂ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಫಸ್ಟ್ ಏನು ಮಾಡ್ತೀವಿ ನಾವು, ಒಮ್ಮೆ ಸ್ಕೂಲಲ್ಲಿ ಏನು ಮಾಡ್ತಾರೆ, ಲೆಸನ್ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಲೆಸನ್ಸ್ ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು, ಯಾವುದೇ ಆಯಿತು, ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ಸ್ವಲ್ಪ ಬೇಸಿಕ್ ಹೇಳಿ ಅವ್ರು ಏನು ಮಾಡಿಬಿಡ್ತಾರೆ, ಲೆಸನ್ಸ್ ಟು ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಟ್ಯೂಷನ್ ಮಾಡೋರಿಗೇನು ಒತ್ತಾಯ ಅಂತಿರಂಗಿಲ್ಲ. ಅವ್ರು ಏನು ಮಾಡಬೇಕು, ಅದನ್ನೇ ಈಸಿ ವೇನಲ್ಲಿ ತೋರಿಸ್ಕೊಡ್ಬೇಕು. ಯಾರು ಟ್ಯೂಷನ್ ಯಾರು ಹೇಳ್ತಿರ್ತಾರ ಅವರು. ಫಸ್ಟ್ ನಾವು ಮಕ್ಕಳಿಗೆ ಇವಾಗ ಅವ್ರು ಲೆಸನ್ನೇ ಮಾಡಿದ್ರು ಅಂತ ತಿಳಿ, ಆ ಲೆಸನ್ ಮಾಡಿದ್ರೆ ನಾವೇನು ಕೊಡ್ಬೇಕು ಟ್ಯೂಷನಲ್ಲಿ, ಇವಾಗ ಕನ್ನಡ ಲೆಸನ್ ಇರಲಿ ಅಥವಾ ಇಂಗ್ಲೀಷ್ ಲೆಸನ್ ಇರಲಿ, ಅದನ್ನು ಹೇಳ್ತಾ ಹೇಳ್ತಾ ಡಿಫಿಕಲ್ಟ್ ಇರೋ ಪದಗಳನ್ನು, ವರ್ಡ್ಗಳನ್ನು ಬರೀರಿ ಅಂತ ಹೇಳಬೇಕು. ಆಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕು ನಾವು ಅಂದ್ರೆ ಪದಗಳ ಅರ್ಥ. ಅಷ್ಟೊತ್ತಿಗೆ ಅವ್ರದ್ದು ಆಲ್ರೆಡಿ ಸ್ಕೂಲಲ್ಲಿರೋರ್ದು ಏನಾಗಿರ್ತೈತಿ, ಚಾಪ್ಟ್ರೇ ಮುಗ್ದೋಗಿರುತ್ತೆ. ಆಮೇಲೆ ನಾವು ಏನು ಮಾಡಬೇಕು ಅಂದ್ರೆ ಪದಗಳ ಅರ್ಥನ ಬರೆಯಕ್ಕೆ ಕೊಡಬೇಕು. ಇನ್ನು ನೆಕ್ಸ್ಟು ಸ್ಕೂಲ್ನವರು ಕ್ವಶನ್ ಆ್ಯಂಡ್ ಆನ್ಸರ್ ಕೊಡ್ತಾರೆ. ಅವ್ರು ಕ್ವಶನ್ ಆ್ಯಂಡ್ ಆನ್ಸರ್ ಕೊಟ್ಟು ಕ್ಲಾಸ್ ವರ್ಕಿಗೆ ಬರ್ಕೊಂಡು ಬನ್ನಿರಿ ಅಂತ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅವ್ರು. ಅವರು ಕೊಟ್ಟಾಗ ನಾವು ಏನು ಮಾಡಬೇಕು ಅಂದ್ರೆ ಒಂದು ಕ್ವಶನ್ನ ಫೈವ್ ಟೈಮ್ಸು ಒಂದು ಆನ್ಸರ್ ಬರಿ ಅಂತ ಹೇಳ್ಬೇಕು ನಾವು. ಯಾಕಂದ್ರೆ ಯಾವ ಸ್ಕೂಲಲ್ಲಿನೂ ಐದು ಸಲ ಆನ್ಸರ್ ಬರೀರಿ ಅಂತ ಹೇಳಲ್ಲ, ಅಷ್ಟು ಪ್ರಾಕ್ಟೀಸ್ ಮಾಡಿಸ್ರಿ ಅಂತ ಹೇಳಲ್ಲ. ಟ್ಯೂಷನ್ನಲ್ಲಿ ಮಾತ್ರ ನಾವು ಎಷ್ಟು ಎಫರ್ಟ್ ಹಾಕಿ ಮಕ್ಕಳಿಗೆ ನಾವು ತೋರಿಸ್ತೀವಿ ಅಷ್ಟು ಟ್ಯೂಷನ್ನವ್ರಿಗೂ ಬೆಲೆ, ಮತ್ತು ಇನ್ನೊಂದು ಮಕ್ಕಳ ಎಜುಕೇಷನಲ್ಲೂ ಫುಲ್ ಇಂಪ್ರೂವ್ಮೆಂಟ್ ಅಂತ ನಾವು ಕಾಣ್ಬೋದಾಗುತ್ತೆ. ಯಾಕಂದರೆ ಇವಾಗ ನಾವು ಜಾಸ್ತಿ ಹೋಮ್ವರ್ಕ್ ಇತ್ತು ಅಂದ್ರೆ ಅರ್ಧ ಹೋಮ್ವರ್ಕು ಟ್ಯೂಷನಲ್ಲಿ ಮಾಡಿಸಿ ಇನ್ನು ಅರ್ಧ ಹೋಮ್ವರ್ಕು ಮನೆಗೆ ಮಾಡಕ್ಕೆ ಕೊಡಬೇಕು. ಯಾಕಂದ್ರೆ ಸ್ಕೂಲ್ ಹೋಮ್ವರ್ಕ್ ಇತ್ತು ಅಂದ್ರೆ ಕಡ್ಡಾಯವಾಗಿ ಮಕ್ಕಳು ಹೋಮ್ವರ್ಕ್ ಫಿನಿಶ್ ಮಾಡದೆ ಮಲಗೋದಿಲ್ಲ. ಆದ್ರೆ ಅದೇ ಟ್ಯೂಷನ್ ಹೋಮ್ವರ್ಕ್ ಅಂದ್ರೆ ನಾಳೆ ಒಂದು ಹತ್ತು ನಿಮಿಷ ಟ್ಯೂಷನಿಗೆ ಲೇಟಾಗಿ ಹೋದರೂ ಮಾಡಿಸ್ಬೋದು ಅನ್ನೋದು ಮಕ್ಕಳ ತಲೆಯಾಗಿರುತ್ತೆ. ಅದಕ್ಕೇನಂದ್ರೆ ಫಸ್ಟು ನಾವು ಒಂದು ಹಾಫ್ ಆನ್ ಅವರರ ನಾವು ಟ್ಯೂಷನ್ನವರು ಹೊಸದಂತ ಕಲ್ಸೋಕೆ ಟ್ರೈ ಮಾಡಬೇಕು. ಇವಾಗ ಟೂ ಅವರ್ ಟ್ಯೂಷನ್ ಮಾಡ್ತೀವಿ ಅಂದ್ರೆ ಒನ್ ಅವರ್ ಹೋಮ್ವರ್ಕಿಗೆ ಹಾಕಿದ್ವಿ ಅಂದ್ರೆ, ಸ್ಕೂಲ್ ಹೋಮ್ವರ್ಕ್ ಮಾಡಿಸಿದ್ವಿ ಅಂದ್ರೆ ಇನ್ನು ಅರ್ಧ ತಾಸು ಏನೈತಿ ಅವರಿಗೆ ಓದೋಕತ್ ಕೊಡಬೇಕು. ಇನ್ನು ಹಾಫ್ ಆನ್ ಅವರ್ ಏನೈತಿ ನಾವು ವೈಯಕ್ತಿಕ ಟ್ಯೂಷನ್ ಸ್ಕೂಲಿಂದ ಬಿಟ್ಟು ಅವ್ರಿಗೆ ಬೇಸಿಕ್ ನಾಲೆಜ್ ಥರ ಕೊಡುವಂಥದ್ದು ಆಗಿರಬೇಕು. ಇನ್ನು ಡೈಲಿ ಒನ್ ಟೈಮ್ ಆದರೂ ಟೇಬಲ್ಸ್ ಬರೆಯೋಕಂತ ಮಕ್ಳಿಗೆ ಕೊಡ್ಬೇಕು. ಯಾಕಂದ್ರೆ ಒನ್ ಟು ಸೆವೆನ್ ತನಕ ಟೇಬಲ್ಸು ಮಕ್ಕಳಿಗೆ ಅವಶ್ಯಕತೆ ಐತಿ ಐತಿ. ಹಾಗಾಗಿ ಅವ್ರಿಗೆ ಏನು ಮಾಡಬೇಕು, ನಾವು ಟೇಬಲ್ಸು ಬರೆಯೋಕೆ ಕೊಡಬೇಕು. ಇನ್ನು ಟೆಕ್ಸ್ಟ್ ಬುಕ್ನಾಗಿರೋದೆಲ್ಲ ನಾವು ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ತಾ ಮಾಡಿಸ್ತಾ ಹೋಗ್ತೀವಿ, ಅವಾಗೆಲ್ಲ ಮಕ್ಕಳು ಈಸಿ ವೇನಲ್ಲಿ ಹೋಗ್ಬಿಡ್ತಾರೆ. ಇನ್ನು ನೆಕ್ಸ್ಟು ಟ್ಯೂಷನ್ ಮಾಡೋರು ಹೆಂಗಿರ್ಬೇಕಂದ್ರೆ ಪ್ರೀತಿ ಕಾಳಜಿನ ತೋರಿಸ್ತಿರ್ಬೇಕು ಮಕ್ಕಳಿಗೆ. ಯಾಕಂದ್ರೆ ಒಮ್ಮೊಮ್ಮೆ ಸಿಟ್ಟು ಬಂದಾಗ ಸಿಟ್ಟು ತೋರಿಸೋದು, ಪ್ರೀತಿ ಬಂದಾಗ ಪ್ರೀತಿ ತೋರಿಸೋದು, ಆ ರೀತಿ ಯಾವ ಟ್ಯೂಷನ್ನವರು ಮಾಡಬಾರ್ದು. ವಿತ್ ನಾನು ಇವಾಗ ಹೇಳೋ ಕಂಡೀಷನ್ಸ್ನ ಯಾರೆಲ್ಲ ಫಾಲೋ ಮಾಡೋರಾದರೂ ಟ್ಯೂಷನ್ ಬಿಟ್ಟು ಮನೆಯಾಗೆ ಪೇರೆಂಟ್ಸ್ ಇಷ್ಟು ಎಫರ್ಟ್ ಹಾಕೋರಿದ್ರಿ ಅಂದ್ರೆ ಪೇರೆಂಟ್ಸು ಅದೇ ರೀತಿನೇ ಇರಬೇಕು. ಓದ್ಸಕ್ಕೆ ನಾವು ಕೂತ್ಕೊಂಡ್ವಿ ಅಂದ್ರೆ ಒನ್ ಅವರ್ ಅವರಿಗಾಗಿ ಅಂತ ನಾವು ಸೀಮಿತ ಮಾಡಿ ಇರಬೇಕು. ಯಾವಂಗಂದ್ರೆ ನಾವು ಟಿ ವಿ, ಮೊಬೈಲ್ ಯಾವ ನಮ್ಮ ಸಂಪರ್ಕಕ್ಕೆ ಬರಬಾರ್ದು. ಮಕ್ಳಿಗೆ ಓದ್ಸಾಕತ್ತೇವಿ ಅಂದಾಗ ನಾವು ಓದಿಸಕ್ಕಂತಾನೆ ಕೂತ್ಕೊಂಡಿರ್ಬೇಕು. ಇವಾಗ ನಾವು ಟ್ಯೂಷನ್ ಯಾಕೆ ಕಳಿಸ್ತೀವಿ ಅಂದ್ರೆ ನಮಗೆ ಹೇಳಕ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಕಳಿಸ್ತೀವಿ. ಯಾವ ಟ್ಯೂಷನ್ನವರು ಟಿ ವಿ ಹಚ್ಚಿರಲ್ಲ, ಫೋನ್ ನೋಡಲ್ಲ. ಅದನ್ನೇ ನಾವು ಫಾಲೋ ಮಾಡಿದ್ವಿ ಅಂದ್ರೆ ಪೇರೆಂಟ್ಸ್ ಆದವರು ಮಕ್ಕಳಿಗೆ ನೀಟಾಗಿನೇ ಓದಿಸ್ಬೋದು. ಇನ್ನು ಟ್ಯೂಷನ್ ಮಾಡೋರು ಯಾರು ದುಡ್ಡಿಗಾಗಿ ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲರೂ ದುಡ್ಡಿಗಾಗೆ ಮಾಡೋದು. ಆದ್ರೆ ಅತಿ ಅತಿ ಏನಂದ್ರೆ ಬಂದರು ಕುತ್ಕೊಂಡ್ರು ಹೋದ್ರು ಅಂತ ಮಾಡಿದ್ರೆ ಅವರು ಒನ್ ಮಂತ್ ಬರ್ತಾರೆ ನಿಮ್ಮ ಹತ್ರ, ಇಲ್ಲಂದ್ರೆ ಟೂ ಮಂತ್ ಮಾತ್ರ ಟ್ಯೂಷನಿಗೆ ಬರ್ತಾರೆ. ಮೂರನೇ ತಿಂಗಳಿಗೆ ಮತ್ತೆ ಅವ್ರು ಏನು ಮಾಡ್ತಾರೆ, ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಅದು ನಮಗೂ ಲಾಸೇ, ಮಕ್ಕಳಿಗೂ ಲಾಸೇ. ಯಾಕಂದ್ರೆ ಮತ್ತೆ ಇನ್ನೊಂದು ಟ್ಯೂಷನ್ಗೆ ಹೋಗಬೇಕು, ಅಲ್ಲಿ ಮತ್ತೆ ಆ ಟೀಚರ್ಗೆ ಅಡ್ಜಸ್ಟ್ ಆಗಬೇಕು, ಆ ಟೈಮಿಂಗಿಗೆ ಅಡ್ಜಸ್ಟ್ ಆಗಬೇಕು. ಆ ರೀತಿ ಯಾರೂ ಮಾಡಬಾರ್ದು. ಯಾಕಂದ್ರೆ ನಾವು ಎಜುಕೇಷನ್ ಕೊಟ್ವಿ ಅಂದ್ರೆ ನಮ್ಮ ಕೈಯಾಗ ಕಲಿತ ಮಕ್ಕಳು ಎಲ್ಲ ಸಿಕ್ಕರೂ ಅವರು ಚೆನ್ನಾಗಿದ್ದೀರಾ ಮ್ಯಾಮ್ ಅಂದರೆ ಸಾಕು, ಅವ್ರು ಕೊಟ್ಟಿರೋ ದುಡ್ಡೆಲ್ಲ ಮುಗ್ದು ಹೋದಂಗೆ ನಮ್ಗದು. ಆ ಅಷ್ಟು ಪ್ರೀತಿನ ನಾವು ಟ್ಯೂಷನ್ ಮಾಡೋರು ಏನೈತಿ ಮಕ್ಕಳಿಗೆ ಕೊಡಬೇಕು. ದುಡ್ಡು ಅವ್ರು ನಾವು ಟ್ಯೂಷನ್ ಮಾಡ್ತೀವಿ, ಅವ್ರು ದುಡ್ಡು ಕೊಡ್ತಾರ, ಅದು ಪರ್ಸ್ನಲ್ಲಿ. ಯಾಕಂದ್ರೆ ಅದು ಅವು ಮಕ್ಳಿಗೆ ಗೊತ್ತಿರಂಗಿಲ್ಲ ಫೀಸು ಅದು ದುಡ್ಡು ಅಂಥೇಳಿ. ದುಡ್ಡಿಗಾಗಿ ಅಂತ ಮಾಡಿದ್ವಿ ಅಂದರೆ ಏನಾಗುತ್ತೆ, ಟೂ ಮಂತ್ಸ್ ಬೇಡ ತ್ರೀ ಮಂತ್ಸಲ್ಲಿ ಗ್ಯಾರಂಟಿ ಮಕ್ಕಳು ಟ್ಯೂಷನ್ ಬಿಟ್ಟು ಹೋಗ್ತಾರ. ಇನ್ನು ದುಡ್ಡು ಕೇಳ್ತೇವೆ, ಕೇಳಬೇಕು. ಹೆಂಗಂದ್ರೆ ಯಾರಿಗೂ ಹೊಣೆ ಆದಂಗೆ ಆಗಿರಬಾರ್ದು, ಯಾರಿಗೂ ಅದ್ರದ್ದು ಫೈವ್ ಹಂಡ್ರೆಡ್ ನಾವು ತೊಗೊಂಡ್ವಿ ಅಂದ್ರೆ ಫೈವ್ ಹಂಡ್ರೆಡ್ದು ನಾವು ಟ್ಯೂಷನ್ ಮಾಡೋರು ಎಫರ್ಟ್ನ ಮಕ್ಕಳ ಮೇಲೆ ತೋರಿಸ್ಬೇಕು. ಅವಾಗ ಮಾತ್ರ ನಮ್ಮ ಹತ್ರ ವರ್ಷ ಬಿಟ್ಟು ಎರಡು ವರ್ಷ ಆದರೂ ಮಕ್ಕಳು ಬದಲಾವಣೆ ಆಗಂಗಿಲ್ಲ. ಇನ್ನು ಇನ್ನೊಂದು ಮಕ್ಕಳಿಗೆ ಹೆಂಗಂದ್ರೆ ಆ್ಯಕ್ಟಿವಿಟಿ ಮೂಲಕ ಟ್ಯೂಷನ್ನಾಗ ಏನು ಮಾಡಬೇಕು, ಕ್ಲಾಸ್ಗಳನ್ನು ಮಾಡಿಸ್ಬೇಕು. ಯಾವ ರೀತಿ ಆ್ಯಕ್ಟಿವಿಟೀಸ್ ಅಂದ್ರೆ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ರು ಅಂತ ತಿಳ್ಕೊಡ್ರಿ. ಯಾಕಂದ್ರೆ already L K G U K G ಮಕ್ಕಳದು ವಿಡಿಯೋ ಹಾಕಿನಿ. ಇವಾಗ ಫಸ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳು ಇದ್ರಂದ್ರೆ ಅವರಿಗೆ ಎಡಿಷನ್ ಲೆಕ್ಕ ಕೊಡ್ತೀವಿ ನಾವು. ಎಡಿಷನ್ ಲೆಕ್ಕ ಕೊಟ್ಟು ಹೆಂಗೆ ಬೋರ್ಡ್ ಮೇಲೆ ಸೆವೆನ್ ಪ್ಲಸ್ ತ್ರೀ ಅಂತ ಹಾಕಿ ಇದಕ್ಕೆ ಆನ್ಸರು ಹಿಂಗೆ ಮಾಡಿಬಿಡ್ಬೇಕು ಅಂತ ಹೇಳಬಾರ್ದು. ಅವ್ರಿಗೆ ನಾವೇನು ಹೇಳಬೇಕು, ಸೆವೆನ್ ಪ್ಲಸ್ ತ್ರೀ ಅಂತ ಹಾಕಿ ಸೆವೆನ್ನು ಏನು ಮಾಡಬೇಕು, ಒಂದು ಟ್ರೀ ಥರ ಒಂದು ಪಿಕ್ಚರ್ ಹಾಕಬೇಕು. ಪ್ಲಸ್ ತ್ರೀ, ಇನ್ನು ತ್ರೀ ಥರನೂ ಒಂದು ಬೇರೆ ಪಿಕ್ಚರ್ ಹಾಕಬೇಕು. ಅವಾಗ ಕೌಂಟ್ ಮಾಡಿ ಅದರ ಆನ್ಸರ್ ಬರೀರಿ ಅಂತ ಹೇಳಬೇಕು. ಅವಾಗ ಏನಾಗುತ್ತೆ, ಮಕ್ಕಳಿಗೆ ಆ್ಯಕ್ಟಿವಿಟಿಯಿಂದ ಮಾಡಿಸೋದ್ರಿಂದ ಏನಾಗುತ್ತೆ, ಮಕ್ಕಳು ಬೇಗ ಮರೆಯಂಗಿಲ್ಲ, ಬೇಗ ಎಲ್ಲನೂ ಅರ್ಥ ಮಾಡ್ಕೋತಾರೆ. ಇನ್ನೊಂದು ಯಾವುದೇ ಮಗುವಿಗಾಗಲಿ ನನಗೆ ಬರುತ್ತಾ ಅನ್ನೋ ಭರವಸೆ ಬಂದ ಮೇಲೆ ಮಾತ್ರ ಮಕ್ಕಳು ಹೆಚ್ಚಳತಿ ಓದೋದು ಬರೆಯೋದು ಕಲಿಯೋಕೆ ಸಾಧ್ಯ. ಒನ್ ಟೈಮ್ ಅವ್ರು ನನಗೆ ಏನೂ ಬರಲ್ಲ ಅಂತ ಬಂದು ಅವ್ರ ತಲೆಗೆ ಬಂತು ಅಂದ್ರೆ ನಾವೇನು ಹೇಳಿಸಿದ್ರು ಅವ್ರು ನನಗೆ ಬರಲ್ಲ ಅನ್ನೋದು ಮಾತ್ರ ತಲೆಯಾಗಿರುತ್ತೆ. ಯಾರೆಲ್ಲ ಟ್ಯೂಷನಿಗೆ ಕಳಿಸ್ಬೇಕು ಅಂದ್ಕೊಂಡಿರಿ, ಇವನ್ನೆಲ್ಲ ಒನ್ ಟೈಮ್ ನನ್ನ ವಿಡಿಯೋ ನೋಡ್ರಿ, ವಿಡಿಯೋ ನೋಡಿದ ಮೇಲೆ ಟ್ಯೂಷನಿಗೆ ಕಳಿಸ್ರಿ. ಯಾಕಂದ್ರೆ ಎಷ್ಟೋ ಜನ ನನ್ನ ಹತ್ರ ಟ್ಯೂಷನಿಗೆ ಬರೋ ಬಿಡೋಕೆ ಬಂದವರು ಫಸ್ಟ್ ಹೇಳೋದು ಅದೇ, ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿಸ್ಬಿಡ್ರಿ, ಮನ್ಯಾಗ ಬಂದು ಹೋಮ್ವರ್ಕ್ ಮಾಡಲ್ಲ ಅಂತ. ನಾನು ಮಾತ್ರ ಇವೇ ರೂಲ್ಸ್ನ ಫಾಲೋ ಮಾಡ್ತೀನಿ. ನೀವು ಫಸ್ಟ್ ಅವ್ರಿಗೆ ಏನು ಹೇಳಬೇಕು ಅಂದ್ರೆ ಫಸ್ಟ್ ನೀವು ಬೇಸಿಕ್ ಕಲಿಸ್ರಿ ಅಂತಲೇ ಹೇಳ್ರಿ. ಯಾಕಂದ್ರೆ ಬೇಸಿಕ್ ಬಂತು ಅಂದ್ರೆ ಎಲ್ಲ ಮಕ್ಕಳು ತಾವೇ ಲೆಸನ್ಸ್ ಓದ್ತಾರೆ, ತಾವೇ ಕ್ವಶನ್ ಆನ್ಸರ್ ಓದ್ತಾರೆ, ತಾವೇ ಲೆಕ್ಕಗಳನ್ನು ಮಾಡ್ತಾರೆ. ಯಾಕಂದ್ರೆ ಈಗ ನಾವೇನಂದ್ರೆ ಫಸ್ಟ್ ಬರೇ ಲೆಸನ್ಸ್ ಹೇಳ್ರಿ ಅಂದ್ರೆ ಬರೇ ಎಲ್ಲ ರೆಡಿ ಫುಡ್ ನಾವು ಮಕ್ಳಿಗೆ ಬಾಯಾಗ ಇಟ್ಟಂಗೆ ಆಗುತ್ತೆ, ಅದ್ರದ್ದು ಅನುಭವ ಮಕ್ಕಳಿಗೆ ಗೊತ್ತಾಗಂಗಿಲ್ಲ. ನಾವು ಮನೆ ಕಟ್ತೀವಿ ಅಂದ್ರೆ ಮೊದಲ ಅಡಿಪಾಯ ಗಟ್ಟಿ ಇತ್ತು ಅಂದ್ರನ ಮೇಲೆ ಬಿಲ್ಡಿಂಗ್ ಹಾಕಕ್ಕೆ ಸಾಧ್ಯ. ಅದೇ ರೀತಿ ಫಸ್ಟ್ ಮಕ್ಕಳಿಗೆ ಅದ್ರಾಗ ಇವಾಗ ಕೊರೋನಾ ಬಂದ ಟೈಮು ಬೇಸಿಕ್ ಎಲ್ಲ ಮಕ್ಕಳಿಗೂ ಸ್ವಲ್ಪ ತೊಂದರೆನೇ ಅಂತ ಹೇಳ್ಬೋದು. ಅದಕ್ಕೆ ಫಸ್ಟ್ ಒನ್ನು ಎಲ್ಲರೂ ಈಗ ರಜದಾಗಾದರೂ ನಾನು ಈಗೊಂದು ಸಲ ವಿಡಿಯೋ ಮಾಡೀನಿ, ಬೇಕಾದ್ರೆ ನೋಡ್ರಿ. ಫಸ್ಟಿಂದ ಏನು ಮಕ್ಳಿಗೆ ಕಲಿಸ್ತಾ ಹೋಗಬೇಕು ಅಂತೇಳಿ ಆ ರೀತಿ ಫಸ್ಟಿಂದ ಮಕ್ಕಳಿಗೆ ಕಲಿಸ್ತಾನೆ ಹೋಗ್ರಿ. Basic first main important. Basic ಎಲ್ಲ ಬಂತು ಅಂದ್ರೆ ಎಲ್ಲ ಮಕ್ಕಳಿಗೂ ಲೆಸನ್ಸ್ ಓದಕ್ಕೆ ಕಂಪಲ್ಸರಿ ಬಂದೇ ಬರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಏನಾದರೂ ವಿಡಿಯೋದಾಗ ಚೇಂಜ್ ಆಗಬೇಕಿತ್ತು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಚೇಂಜಸ್ನ ಮಾಡ್ಕೋತೀನಿ. ಮತ್ತು ನಿಮ್ಗೆ ಯಾವ ವಿಷಯದ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ವಿಡಿಯೋನ ಮಾಡಿ ಹಾಕ್ತೀನಿ. Thank you, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.